ಆನೇಕಲ್ ಕ್ಷೇತ್ರದ ಕೂಡ್ಲು ಗ್ರಾಮದಲ್ಲಿ ಶ್ರೀ ಮುನೇಶ್ವರ ಸ್ವಾಮಿಯನ್ನು ಸ್ಥಳೀಯ ಸಮಾಜ ಸೇವಕರಾದ ಚಿಕ್ಕಮುನಿಯಪ್ಪ ಮತ್ತು ಸ್ನೇಹಿತರು ಹಾಗೂ ಗ್ರಾಮಸ್ಥರ ನೇತೃತ್ವದಲ್ಲಿ ಪ್ರತಿಷ್ಠಾಪನೆ ಮಾಡಲಾಯಿತು. ಹೋಮ, ಹವನ, ಮುನೇಶ್ವರ ದೇವರ ಅಲಂಕಾರ ಅದ್ಭುತವಾಗಿತ್ತು. ಅನ್ನದಾನ ಏರ್ಪಡಿಸಿದರು. ಸ್ಥಳೀಯ ಮುಖಂಡರು, ಸಾರ್ವಜನಿಕರು ಭಾಗವಹಿಸಿ ದೇವರ ಕೃಪೆಗೆ ಪಾತ್ರರಾದರು. ಸಮಾಜ ಸೇವಕ ಚಿಕ್ಕಮುನಿಯಪ್ಪ ಮಾತನಾಡಿ, ದೇಶದ ಜನತೆಗೆ ಹಾಗೂ ಆನೇಕಲ್ ಕ್ಷೇತ್ರದ ಕೂಡ್ಲು ಜನತೆಗೂ ಒಳ್ಳೆಯದಾಗಲಿ ಎಂದು ದೇವರಲ್ಲಿ ಬೇಡಿಕೊಂಡರು.
ಸರ್ವಂ ಜಯತೆ ಮುನೇಶ್ವರ ಸ್ವಾಮಿ ದೇವತಾಪ್ಯಾಮಿ ಸತ್ಯಂ ವದಿಷ್ಯಾಮಿ ತನ್ಮಹಕ್ತಾರಭವತವತ ಮಾಂ ಅವತ ಭಕ್ತಾರಂ.
ಸರ್ವಂ ಜಯತೆ.
ಓಂ ಶಾಂತಿ ಶಾಂತಿಃ.
ಶ್ರೀ ಶ್ರೀನಿವಾಸ ಪರಮಂ ದನನ್ನಃ ಶ್ರೀ ಶ್ರೀನಿವಾಸ ಕುಲದೈವತಂ ನಃ ಶ್ರೀ ಶ್ರೀನಿವಾಸ ಪರಮಾಗತಿರ್ನಃ ಶ್ರೀರ್ವರ್ಚಸ್ವಮಾಯುಷ್ಯಮಾರೋ.
ಮಾತಾಯ ನಮಃ, ಶ್ರೀಕಂಠಾಯ ನಮಃ, ಭಕ್ತವತ್ಸಲಾಯ.
ನಮಸ್ಕಾರ, ನನ್ನ ಹೆಸರು ಚಿಕ್ಕಮುನಿಯಪ್ಪ ಅಂದ್ಬಿಟ್ಟು, ಮಾಜಿ ಗ್ರಾಮ ಪಂಚಾಯಿತಿ ಸದಸ್ಯರು ಹಾಗೂ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಅಧ್ಯಕ್ಷರು. ಈ ದೇವ್ರನ್ನ ಯಾಕೆ ಪ್ರತಿಷ್ಠಾಪನೆ ಮಾಡಿದ್ದೀರಂದರೆ, ಸುಮಾರು ವರ್ಷಗಳಿಂದ ಇಲ್ಲಿ ನಮಗೆ ನಮಗಿಂತ ಹಿರಿಯರು ಅವರೆಲ್ಲ ಪೂಜೆ ಮಾಡ್ಕೊಂಡು ಬರ್ತಾಯಿದ್ರು. ಆಮೇಲೆ ಎರಡು ಮೂರು ತಿ ಎರಡು ಮೂರು ತಿಂಗಳಿಂದ ನಾವು ದೇವಸ್ಥಾನಕ್ಕೆ ಬಂದಾಗ ಒಂದು ಕೈಗೆ ಒಂದು ಕಾಲು ಎಲ್ಲ ಡ್ಯಾಮೇಜ್ ಆಗಿತ್ತು ದೇವರಿಗೆ. ಅದ್ರಾಗೆ ನಾನು ಶೀ ಶೀನ ಹತ್ರ ಹೇಳಿದೆ, ಶೀ ಶ್ರೀನಿವಾಸ್ ಈ ಥರ ಇದೆಪ್ಪ, ಏನಾದರೂ ಮಾಡ್ಬೇಕಂದಾಗ ಇಮಿಡಿಯೇಟಾಗಿ ಅದನ್ನ ಚೇಂಜ್ ಮಾಡ್ಬಿಡೋಣ ಅಂತ ಹೇಳಿದ್ರು. ಅದನ್ನು ಪೂಜೆ ಮಾಡಿ ಯಾವ ರೀತಿ ಮಾಡಬೇಕಂತ ಹೇಳಿ ತಗೊಂಡೋಗಿ ಎಲ್ಲ ನಾವು ದೇವಸ್ಥಾನದಲ್ಲಿ ಬಿಟ್ಟಿದ್ರಿ. ದೇವಸ್ಥಾನದಲ್ಲಿ ಬಿಟ್ಟು ಸ ಸಂಕಲ್ಪ ಮಾಡ್ಕೊಂಡಿದ್ದು ಏನಪ್ಪ ಅಂದರೆ, ಈ ನಮ್ಮ ನಾಡಿಗೆ ಒಳ್ಳೆ ಮಳೆ ಬರಬೇಕು, ಕೂಡ್ಲಿಗೆ ನಾಡಿಗೆ ಒಳ್ಳೆ ಮಳೆ ಬರಬೇಕಂತ ನಾವು ಸಂಕಲ್ಪ ಮಾಡ್ಕೊಂಡಿದ್ದು. ಆಮೇಲೆ ಇದ್ರ ವಿಶೇಷ ಏನಪ್ಪ ಅಂದರೆ, ನಾವು ನಾಟಕ ಮಾಡ್ತಾಯಿದ್ವಿ. ಶ್ರೀನಿವಾಸ್ ಕೂಡ ನಮ್ಮ ಜೊತೆ ನಾಟಕ ಮಾಡಿದ್ದಾರೆ. ಕೈಲಾಸ ಪರ್ವತದಲ್ಲಿ ಪಾರ್ವತಿ ಪರಮೇಶ್ವರನ ಕೇಳ್ತಾರೆ, ಸ್ವಾಮಿ ಭೂಲೋಕದಲ್ಲಿ ನರಮಾನದ ಕಷ್ಟ ಬಂದ ಕಾಲದಲ್ಲಿ ಏನು ಮಾಡಬೇಕಂದಾಗ, ಭೂಲೋಕದಲ್ಲಿ ನರಮಾನ ಕಷ್ಟ ಬಂದ ಕಾಲದಲ್ಲಿ ಕಬ್ಬಿಣದ ಲೋಹಿಯಿಂದ ಪ್ರತಿಮೆಯನ್ನು ಮಾಡಿಸಿ ನೀಲ ಗಂಧ ಪುಷ್ಪ ತಾಮಲಾದಿಗಳನ್ನಿಟ್ಟು ಇಪ್ಪತ್ತು ನಾಲ್ಕು ಸಹಸ್ರ ಜಪವನ್ನು ಮಾಡಿಸಿ ಬಡ ಬ್ರಾಹ್ಮಣರಿಗೆ ಹೊಸ ಬಟ್ಟೆ ಕುಂಬಳಕಾಯಿ ಇತ್ಯಾದಿಗಳನ್ನು ಕೊಟ್ಟಿದೆ ಆದರೆ ಕಷ್ಟ ಪರಿಹಾರ ಆಗ್ತಿದೆ ಅಂತ ಹೇಳಿದ್ಗೆ ನಾವು ಸಂಕಲ್ಪ ಮಾಡ್ಕೊಂಡು ಇವತ್ತು ಈ ಸೂರ್ಯವನ್ನು ಇಲ್ಲಿ ಪ್ರತಿಷ್ಠಾಪನೆ ಮಾಡಿದರೆ, ದೇವ್ರ ಪ್ರತಿಷ್ಠಾಪನೆ ಕೂಡ ಮಾಡಿದರೆ, ಅದರಿಂದ ಎಲ್ಲರೂ ಕೂಡ ಇಲ್ಲಿ ಬಂದಿರೋರಿಗೂ ನಮ್ಮ ಕೂಡ್ಲು ಗ್ರಾಮಸ್ಥರಿಗೂ ಹಿರಿಯರಿಗೂ ಎಲ್ರಿಗೂ ದೇವ್ರು ಒಳ್ಳೇದು ಮಾಡಲಿ ಹೇಳಿ. ಹಾಂ ಪಾ ಇವರು ಪಾತ್ರಧಾರಿ ಪಾತ್ರಧಾರಿ ನಾವು ಸೂತ್ರಧಾರಿಗಳು ಅಷ್ಟೇ. ಎಲ್ರಿಗೂ ಒಳ್ಳೇದಾಗಲಿ.
ಗ್ರಾಮದ ಜನರಾಗಿರಬಹುದು, ಎಲ್ಲ ಭಗವದ್ ಭಕ್ತ ಮಹಾಶಯರು ಸಹ ಬಂದು ಈ ನೂತನವಾಗಿ ಸ್ಥಾಪಿಸಲ್ಪಟ್ಟಂತಹ ಈ ಒಂದು ಶಿಲೆ ಅಂದರೆ ಶ್ರೀ ಮುನೇಶ್ವರ ಸ್ವಾಮಿಯ ದರ್ಶನವನ್ನು ಪಡೆದು ಭಗವಂತನ ಒಂದು ಕೃಪಕಟಾಕ್ಷಕ್ಕೆ ಎಲ್ಲ ಭಗವದ್ ಭಕ್ತ ಮಹಾಶಯರು ಸಹ ತಾವೆಲ್ಲರೂ ಪಾತ್ರರಾಗಬೇಕಾಗಿ ತಮ್ಮಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾ ಸಮಸ್ತ ಸನ್ಮಂಗಳಾನಿ ಭವಂತು ಸರ್ವೇ ಜನ.